Welcome back to V four Motivational channel. ನಮಸ್ಕಾರ ಸ್ನೇಹಿತರೆ, ಮಾನವನ ಜೀವನದಲ್ಲಿ ಅತಿ ಮುಖ್ಯವಾದದ್ದು ಏನು ಗೊತ್ತಾ? ಹಣವೇ, ಹುದ್ದೆಯೇ, ಬುದ್ಧಿವಂತಿಕೆಯೇ? ಅಲ್ಲ, ನಂಬಿಕೆ. ನಂಬಿಕೆ ಇಲ್ಲದ ಜೀವನ ಹೃದಯವಿಲ್ಲದ ದೇಹದಂತೆ. ಮಹಾಭಾರತದಲ್ಲಿ ಒಮ್ಮೆ ಶ್ರೀಕೃಷ್ಣನು ಅರ್ಜುನನಿಗೆ ಕೇಳಿದನು, ಅರ್ಜುನ, ನೀನು ನನ್ನ ಮೇಲೆ ನಂಬಿಕೆ ಇಟ್ಟಿದ್ದೀಯಾ ಎಂದು. ಅರ್ಜುನನು ಉತ್ತರಿಸಿದನು, ಸ್ವಾಮಿ, ನನಗೆ ನನ್ನ ಮೇಲೆಯೇ ಅನುಮಾನವಿದೆ, ಆದರೆ ನಿಮ್ಮ ಮೇಲೆ ನನಗೆ ಅಪಾರವಾದ ನಂಬಿಕೆ ಇದೆ. ಅದಕ್ಕೆ ಶ್ರೀಕೃಷ್ಣ ನಗುತ್ತಾ ಹೇಳಿದನು, ನಿನ್ನೊಳಗಿನ ನಂಬಿಕೆಯನ್ನು ಕಳೆದುಕೊಳ್ಳಬೇಡ. ನನ್ನ ಮೇಲೆ ನಂಬಿಕೆ ಇಟ್ಟವನು ಎಂದಿಗೂ ಒಂಟಿಯಾಗಿರುವುದಿಲ್ಲ. ಜೀವನದಲ್ಲಿ ನಾವು ಎಲ್ಲರ ಮೇಲೆ ನಂಬಿಕೆ ಇಡುತ್ತೇವೆ, ಮಿತ್ರರ ಮೇಲೆ, ಬಂಧುಗಳ ಮೇಲೆ, ಸಂಬಂಧಗಳ ಮೇಲೆ. ಆದರೆ ಒಮ್ಮೆ ಮೋಸವಾದಾಗ, ಒಮ್ಮೆ ನೋವಾದಾಗ ನಾವು ಹೇಳುತ್ತೇವೆ, ಇನ್ನು ಯಾರನ್ನು ನಂಬಲ್ಲ ಎಂದು. ಮನುಷ್ಯರನ್ನು ನಂಬಿ ಮೋಸ ಹೋಗುವುದು ತಪ್ಪಲ್ಲ, ನಂಬಿಕೆ ಕಳೆದುಕೊಳ್ಳುವುದು ತಪ್ಪು. ನಂಬಿಕೆ ಎಂದರೆ ಅಂಧತ್ವ ಅಲ್ಲ, ನಂಬಿಕೆ ಎಂದರೆ ಧೈರ್ಯ. ಮೋಡಗಳು ಕವಿದರೂ ಸೂರ್ಯನು ಅಸ್ತಮಿಸಿಲ್ಲ ಎಂದು ನಂಬುವುದೇ ನಂಬಿಕೆ. ಕತ್ತಲೆ ಇದ್ದರೂ ಬೆಳಕು ಬರುತ್ತದೆ ಎಂದು ನಂಬುವುದೇ ನಂಬಿಕೆ. ಭಗವಂತ ನಿನ್ನ ಮುಂದೆ ನಡೆಯುವುದಿಲ್ಲ, ನಿನ್ನ ಹಿಂದೆ ಕೂಡ ನಡೆಯುವುದಿಲ್ಲ. ಭಗವಂತ ನಿನ್ನೊಳಗೆ ನಡೆದು ನಿನ್ನನ್ನು ನಡೆಸುತ್ತಾನೆ. ಆದರೆ ನೀನು ಭಗವಂತನನ್ನು ನಂಬಿದರೆ ಮಾತ್ರ. ಒಮ್ಮೆ ಅರ್ಜುನ ಯುದ್ಧಭೂಮಿಯಲ್ಲಿ ನಿಂತಿದ್ದ. ಸುತ್ತಲೂ ಶತ್ರುಗಳು, ಮನಸ್ಸಿನಲ್ಲಿ ಭಯ. ಆ ಸಮಯದಲ್ಲಿ ಕೃಷ್ಣನು ಆಯುಧ ಹಿಡಿದಿಲ್ಲ, ಆದರೆ ಅರ್ಜುನ ನಡುಗಲಿಲ್ಲ. ಯಾಕೆ ಗೊತ್ತಾ? ಅದುವೇ ನಂಬಿಕೆ. ಶ್ರೀಕೃಷ್ಣನು ಹೇಳುತ್ತಾನೆ, ನೀನು ಫಲದ ಬಗ್ಗೆ ಚಿಂತಿಸಬೇಡ, ನೀನು ಕರ್ತವ್ಯವನ್ನು ನಂಬಿಕೆಯಿಂದ ಮಾಡು. ನಂಬಿಕೆ ನಿನ್ನ ಶಕ್ತಿ. ಜೀವನದಲ್ಲಿ ಕೆಲವೊಮ್ಮೆ ನೀನು ಒಳ್ಳೆಯವನಾಗಿದ್ದರೂ ಕೆಟ್ಟದ್ದಾಗುತ್ತದೆ. ಅದಕ್ಕೆ ಕೃಷ್ಣ ಹೇಳುತ್ತಾನೆ, ನಂಬಿಕೆ ಇಟ್ಟವನು ಪರೀಕ್ಷೆಗೆ ಒಳಗಾಗುತ್ತಾನೆ, ಆದರೆ ನಾಶವಾಗುವುದಿಲ್ಲ ಎಂದು. ನೀನು ಕೇಳಿರಬಹುದು, ನಾನು ದೇವರನ್ನು ನಂಬಿದ್ದರೂ ನನಗೆ ಕಷ್ಟಗಳು ಯಾಕೆ ಎಂದು. ಅದಕ್ಕೆ ಕೃಷ್ಣನ ಉತ್ತರ, ಕಷ್ಟಗಳು ನಿನ್ನನ್ನು ಕುಗ್ಗಿಸಲು ಅಲ್ಲ, ನಿನ್ನ ನಂಬಿಕೆಯನ್ನು ಗಟ್ಟಿಗೊಳಿಸಲು. ನಂಬಿಕೆ ಇಲ್ಲದ ಪ್ರಾರ್ಥನೆ ಖಾಲಿ ಶಬ್ದ ಮಾತ್ರ. ಆದರೆ ನಂಬಿಕೆಯೊಂದಿಗೆ ಮಾಡಿದ ಒಂದು ಮೌನ ಪ್ರಾರ್ಥನೆ ಪರ್ವತಗಳನ್ನೇ ಸರಿಸುತ್ತದೆ. ಕೃಷ್ಣನು ಹೇಳುತ್ತಾನೆ, ನೀನು ನನ್ನನ್ನು ನೆನಪಿಸುವಾಗ ಶುದ್ಧ ಮನಸ್ಸು ಬೇಕು. ಶುದ್ಧ ಮನಸ್ಸಿಗೆ ನಂಬಿಕೆಯೇ ಮೂಲ. ನೀನು ಇಂದು ನಿರಾಶನಾಗಿರಬಹುದು, ಒಂಟಿಯಾಗಿರಬಹುದು, ಮೋಸ ಹೋಗಿರಬಹುದು. ಆದರೆ ನೆನಪಿಡು, ಕೃಷ್ಣನು ಎಂದಿಗೂ ನಿನ್ನನ್ನು ಕೈ ಬಿಡುವುದಿಲ್ಲ. ನೀನು ಅವನನ್ನು ನಂಬಿದರೆ ಸಾಕು. ಇಂದು ಈ ಮಾತನ್ನು ನಿನ್ನ ಮನಸ್ಸಿಗೆ ಹೇಳು, ನಾನು ಒಬ್ಬನೇ ಅಲ್ಲ, ಶ್ರೀಕೃಷ್ಣ ನನ್ನೊಂದಿಗಿದ್ದಾನೆ. ಈ ನಂಬಿಕೆ ಸಾಕು ಜೀವನ ಗೆಲ್ಲಲು.
ಮನೆ ಸಣ್ಣದಾದರೂ ಮನಸ್ಸು ದೊಡ್ಡದಿರಲಿ, ಹೃದಯ ಚಿಕ್ಕದಾದರೂ ಪ್ರೀತಿ ತುಂಬಿರಲಿ. ಹಣದಲ್ಲಿ ಬಡತನ ಇದ್ದರೂ ಗುಣದಲ್ಲಿ ಶ್ರೀಮಂತಿಕೆ ಇರಲಿ. ಸೋಲು ಬಂದಾಗ ನಿಲ್ಲಬೇಡ, ಕಣ್ಣೀರು ಬಂದಾಗ ಕುಗ್ಗಬೇಡ. ಸಮಯ ಕಠಿಣವಾದರೂ ನಿನ್ನ ನಂಬಿಕೆ ಗಟ್ಟಿಯಾಗಿರಲಿ. ನಿನ್ನಿಂದ ಎಲ್ಲರೂ ದೂರವಾದಾಗ ನೀನೇ ನಿನ್ನ ಜೊತೆಯಾಗಿರು. ಲೋಕ ನಿನ್ನನ್ನು ಮರೆತರೂ ನೀನು ನಿನ್ನನ್ನು ಮರೆಯಬೇಡ. ಹೆಜ್ಜೆಗಳು ಚಿಕ್ಕದಾದರೂ ಗಮ್ಯ ದೊಡ್ಡದಾಗಿರಲಿ. ಮಾತು ಕಡಿಮೆ ಇದ್ದರೂ ಅರ್ಥ ತುಂಬಿರಲಿ. ಇಂದು ನೋವು ಕಲಿಸುತ್ತಿದೆ, ನಾಳೆ ಅದೇ ಬಲವಾಗುತ್ತದೆ. ಬೀಳುವುದು ಸೋಲಲ್ಲ, ಏಳದಿರುವುದೇ ಸೋಲು. ಹಣ ಕಡಿಮೆ ಇದ್ದರೂ ಮಾನ ಕಳೆದುಕೊಳ್ಳಬೇಡ. ಪರಿಸ್ಥಿತಿ ಬದಲಾಗಲು ಗುಣ ಬದಲಾಗಬಾರದು. ನಿನ್ನ ಮನದೊಳಗೂ ಶಕ್ತಿ ಇದೆ, ಕಷ್ಟದಲ್ಲೂ ಪಾಠ ಇದೆ. ನಂಬಿಕೆ ಕೈಬಿಡದೇ ಇದ್ದರೆ ಗೆಲ್ಲುವುದು ದೂರವಲ್ಲ. ಬದುಕು ಸರಳವಾಗಿರಲಿ, ಆಲೋಚನೆ ಉನ್ನತವಾಗಿರಲಿ, ಕಷ್ಟ ಕ್ಷಣಿಕವಾಗಿರಲಿ, ನಂಬಿಕೆ ಶಾಶ್ವತವಾಗಿರಲಿ. ಬಿಡಿ ಸ್ನೇಹಿತರೆ, ಕಾಲ ಎಲ್ಲವನ್ನೂ ಪರೀಕ್ಷಿಸುತ್ತದೆ, ನೋವು ನಿಮ್ಮನ್ನು ಬಲಪಡಿಸುತ್ತದೆ. ನಂಬಿಕೆ ಉಳಿದಿದ್ದರೆ ಗೆಲುವು ಖಚಿತವಾಗುತ್ತದೆ. ಎಲ್ಲವೂ ಇಲ್ಲದಿದ್ದರೂ ಆತ್ಮಸಂತೋಷ ಇರಲಿ. ಲೋಕ ಒಪ್ಪದಿದ್ದರೂ ನಿನ್ನನ್ನು ನೀನು ಒಪ್ಪಿಕೋ. ಮಾತುಗಳು ಕಡಿಮೆ ಇರಲಿ, ಮೌಲ್ಯ ಮಾತ್ರ ಹೆಚ್ಚಿರಲಿ. ಹೆಸರು ಸಣ್ಣದಾದರೂ ಗುಣ ದೊಡ್ಡದಾಗಿರಲಿ. ಕಷ್ಟದ ದಾರಿ ಕಠಿಣ ಆದರೂ ಗಮ್ಯ ಅಮೂಲ್ಯ. ನಿಲ್ಲದೆ ನಡೆದರೆ ಗೆಲುವು ನಿಶ್ಚಿತ. ಇಂದಿನ ದುಃಖ ನಾಳೆಯ ಪಾಠ, ನಾಳೆಯ ಪಾಠ ನಿನ್ನ ಶಕ್ತಿ ಆಗಲಿ. ನಿನ್ನ ಹಾದಿ ನಿನ್ನದೇ, ನಿನ್ನ ವೇಗವೂ ನಿನ್ನದೇ. ಲೋಕ ಹೇಳುವುದನ್ನು ಕೇಳು, ಆದರೆ ನಿನ್ನನ್ನು ಮೊದಲು ಕೇಳು. ಭಯ ತಡೆಯುತ್ತದೆ, ಧೈರ್ಯ ಮುನ್ನಡೆಸುತ್ತದೆ. ನಂಬಿಕೆ ಜೊತೆಗಿದ್ದರೆ ಅಸಾಧ್ಯವೂ ಸಾಧ್ಯ. ಬಿಡುವೆನೆಂದು ಭಯಪಡಬೇಡ, ಹೇಳುವುದನ್ನ ಕಲಿತುಕೋ. ಕತ್ತಲಲ್ಲಿ ಹೆದರಬೇಡ, ಬೆಳಕು ನೀನೇ ಆಗು. ನೆನಪಿರಲಿ, ಸಮಯ ಕಠಿಣವಾದಾಗ ಗುಣ ಪರೀಕ್ಷೆಯಾಗುತ್ತದೆ. ಗುಣ ಉಳಿದಿದ್ದರೆ ಎಲ್ಲವೂ ಮರಳಿ ಬರುತ್ತದೆ. ನೋವು ಮೌನವಾಗಿರಬಹುದು, ಆದರೆ ಶಕ್ತಿ ಜೋರಾಗಿರುತ್ತದೆ. ಕಣ್ಣೀರು ಕಾಣದಿದ್ದರೂ ಹೋರಾಟ ನಡೆಯುತ್ತಿರುತ್ತದೆ. ಚಿಕ್ಕ ಪ್ರಯತ್ನಗಳು ದೊಡ್ಡ ಬದಲಾವಣೆಗೆ ಕಾರಣ. ನಿಲ್ಲದೆ ಮಾಡಿದರೆ ಅದ್ಭುತವಾದದ್ದು ಸಾಧ್ಯ. ಬದುಕು ಪ್ರಶ್ನೆ ಕೇಳುತ್ತದೆ, ನೀನು ಉತ್ತರ ಹುಡುಕು. ಪರಿಸ್ಥಿತಿ ತಡೆಯುತ್ತದೆ, ಆದರೆ ನೀನು ಮುಂದೆ ನಡೆ. ಬದುಕು ಪರೀಕ್ಷೆ ಇಡುತ್ತದೆ, ನೀನು ಧೈರ್ಯ ತೋರಿಸು. ಸೋಲು ಪಾಠ ಕಲಿಸುತ್ತದೆ, ಗೆಲುವು ದಾರಿ ತೋರಿಸುತ್ತದೆ. ಕನಸು ದೊಡ್ಡದಾಗಿರಲಿ, ಪ್ರಯತ್ನ ಸತ್ಯವಾಗಿರಲಿ. ಸಮಯ ಕಠಿಣವಾಗಬಹುದು, ಗುರಿ ಮಾತ್ರ ಸ್ಪಷ್ಟವಾಗಿರಲಿ. ಇಂದು ಕಷ್ಟವಾದರೂ ನಾಳೆ ಬೆಳಕು ಖಚಿತ. ಹೋರಾಟ ನಿಲ್ಲಿಸದವನು ಜೀವನ ಗೆಲ್ಲುವವನು. ನಂಬಿಕೆ ನಿನ್ನ ಶಕ್ತಿ, ಶ್ರಮ ನಿನ್ನ ಆಯುಧ, ಧೈರ್ಯ ನಿನ್ನ ಗೆಲುವು, ಯಶಸ್ಸು ನಿನ್ನ ಸಂಗಾತಿ.
ಬಿದ್ದರೆ ಏನು ಭಯ, ಎದ್ದು ನಿಂತರೆ ಸಾಕು. ಪ್ರಯತ್ನ ನಿನ್ನ ಜೊತೆಯಾದರೆ ಗೆಲುವು ದೂರವಲ್ಲ. ಮೌನದಲ್ಲೂ ಶಕ್ತಿ ಇದೆ, ಸಹನೆಯಲ್ಲಿ ವಿಜಯ ಇದೆ, ನಂಬಿಕೆಯ ಪಥದಲ್ಲಿ ಯಶಸ್ಸು ಖಂಡಿತ ಇದೆ. ಕಾಲ ಎಲ್ಲವನ್ನೂ ಬದಲಿಸುತ್ತದೆ, ಶ್ರಮ ಅದಕ್ಕೆ ದಾರಿ ತೋರಿಸುತ್ತದೆ. ನಿನ್ನ ನಿಷ್ಠೆ ಉಳಿದರೆ ಭವಿಷ್ಯ ನಿನ್ನದಾಗುತ್ತದೆ. ಸೋಲನ್ನು ಭಯಪಡಬೇಡ, ಪ್ರಯತ್ನ ನಿಲ್ಲಿಸಬೇಡ. ಒಂದು ದಿನ ನಿನ್ನ ಕತೆ ಇತರರಿಗೆ ಪ್ರೇರಣೆಯನ್ನು ನೀಡುತ್ತದೆ. ಸಾಧ್ಯವಿಲ್ಲ ಎಂದಾಗಲೇ ಪ್ರಯತ್ನ ಆರಂಭಿಸು. ಅಸಾಧ್ಯವೆನ್ನುವುದು ಧೈರ್ಯಕ್ಕೆ ಮಣಿಯುತ್ತದೆ. ಕತ್ತಲೆ ಇದ್ದರೆ ಏನು, ನಿನ್ನೊಳಗೆ ಬೆಳಕು ಇದೆ. ಆ ಬೆಳಕು ನಂಬಿಕೆಯಾಗಿದ್ದರೆ ಮಾರ್ಗ ತಾನೇ ಕಾಣಿಸುತ್ತದೆ. ನಿನ್ನ ಬಳಿ ಇರುವ ಸಮಯ ಕಡಿಮೆ ಅನಿಸಬಹುದು, ಶಕ್ತಿ ಕುಂದಿದಂತೆ ತೋಚಬಹುದು. ಆದರೂ ಮುಂದುವರೆದರೆ ಯಶಸ್ಸು ಖಂಡಿತ ಸಿಗುತ್ತದೆ. ಕೊನೆಯದಾಗಿ, ನಿನ್ನ ಪಥ ನಿನ್ನದೇ, ನಿನ್ನ ಗುರಿಯು ನಿನ್ನದೇ. ಇತರರ ಮಾತು ಬಿಟ್ಟು ನಿನ್ನ ಮನಸ್ಸಿನ ಮಾತು ಕೇಳು. ಒಂದು ಹೆಜ್ಜೆ ಸಾಕು ಪ್ರಯಾಣ ಆರಂಭಿಸಲು. ಆ ಹೆಜ್ಜೆಯೇ ನಿನ್ನನ್ನು ಗೆಲುವಿನತ್ತ ಕರೆದೊಯ್ಯುತ್ತದೆ. ನಿನ್ನ ನಂಬಿಕೆಯನ್ನು ಕಳೆದುಕೊಳ್ಳಬೇಡ, ಧೈರ್ಯವನ್ನು ಬಿಡಬೇಡ. ಇಂದು ನೀನು ಹೋರಾಟಗಾರ, ನಾಳೆ ನೀನೇ ನಾಯಕ. ಕಷ್ಟಗಳು ಶಿಕ್ಷೆ ಅಲ್ಲ, ಅವು ಪಾಠಗಳಾಗಿವೆ. ಪಾಠ ಕಲಿತವನು ಮಾತ್ರ ಜೀವನದಲ್ಲಿ ಗೆಲ್ಲುತ್ತಾನೆ. ಸ್ನೇಹಿತರೆ, ಇಂದಿನ ಈ ನನ್ನ ವಿಡಿಯೋ ನಿಮ್ಮ ಮನಸ್ಸಿಗೆ ಸ್ವಲ್ಪವಾದರೂ ಪ್ರೇರಣೆ ನೀಡಿದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಂಚಿಕೊಳ್ಳಿ. ನನ್ನ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಈಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಹೈಪ್ ಬಟನ್ ಮೇಲೆ ಕ್ಲಿಕ್ ಮಾಡುವುದರ ಮೂಲಕ ನಿಮ್ಮ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನನ್ನ ಶಕ್ತಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇದೇ ರೀತಿಯ ಹೊಸ ಮೋಟಿವೇಶನಲ್ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಸಕಾರಾತ್ಮಕವಾಗಿ ಯೋಚಿಸಿ, ಸಂತೋಷವಾಗಿ ಬಾಳಿರಿ. ಧನ್ಯವಾದಗಳು.